ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು, ಋಷಿಗಳು ಇವರೆಲ್ಲ ಈ ಮೊಸರು ಮತ್ತು ಬೆಲ್ಲ ಮಿಶ್ರಣ ಮಾಡಿ ಸೇವನೆ ಮಾಡ್ತಾಯಿದ್ರು. ಇದರಿಂದ ಅನೇಕ ರೀತಿ ನಮಗೆ ಲಾಭಗಳಿದೆ ಸ್ನೇಹಿತರೆ. ಅದೇನಾಗಿದೆ ಅಂದರೆ, ಈಗಿನ ಕಾಲದಲ್ಲಿ ಎಲ್ಲ ಮಿಕ್ಸಿಂಗ್ ಬಂದು ಏನೇನೋ ರಾಸಾಯನಿಕ ಪೊಟ್ಟಣಗಳು ಬಂದು, ಪಾಕೆಟ್ ಬಂದು ಇವೆಲ್ಲ ಮರ್ತುಬಿಟ್ಟು ನಮಗೆ ಬೇಕಾದ ಶಕ್ತಿಯನ್ನು ನಾವು ಹಾಳು ಮಾಡ್ಕೊತಾ ಇದ್ದೀವಿ. ನೋಡಿ, ಈ ಬೆಲ್ಲ ಮತ್ತು ಈ ಮೊಸರು ಮಿಶ್ರಣ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ರಕ್ತಹೀನತೆ, ಬಲ, ಕ್ಯಾಲ್ಸಿಯಂ, ಆಂಟಿಆಕ್ಸಿಡೆಂಟ್ ಇವೆಲ್ಲ ನಮಗೆ ಲಭ್ಯವಾಗುತ್ತೆ. ಅದಲ್ಲದೆ ಪೊಟ್ಯಾಷಿಯಮ್ ಇವೆಲ್ಲ ಸಿಗುತ್ತೆ ನಮಗೆ. ಇವೆಲ್ಲ ಬಿಟ್ಟು ನಾವು ಏನು ಮಾಡ್ತಾಯಿದ್ದೀವಿ, ಏನೋ ರಾಸಾಯನಿಕ ಅದು ಇದು ಎತ್ಕೊತಾ ಇದ್ದೀವಿ. ಸ್ನೇಹಿತರೆ, ನಮಗೆ ಉಚಿತವಾಗಿ ಸಿಕ್ಕುವಂತಹ ವಸ್ತುಗಳನ್ನು ಬಿಟ್ಟು ನಾವು ಅನೇಕ ರೀತಿಯ ರಾಸಾಯನಿಕವನ್ನು ಎತ್ಕೊತಾ ಇದ್ದೀವಿ. ಈ ಬೆಲ್ಲ ಮತ್ತು ಮೊಸರು ಸೇವನೆಯಿಂದ ನಮಗೆ ನಾನಾ ರೀತಿಯ ಲಾಭಗಳಿದೆ. ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಹೊಟ್ಟೆ ನೋವು ಹೋಗುತ್ತೆ. ಒಂದಲ್ಲ ಎರಡಲ್ಲ, ಕರಳಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಹೋಗುತ್ತೆ, ಹೊಟ್ಟೆಯಲ್ಲಿ ಏನೋ ಸಮಸ್ಯೆ ಇದ್ದರೆ ಹೋಗುತ್ತೆ, ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಎಷ್ಟೋ ಅನೇಕ ಅನೇಕ ಲಾಭಗಳು ಇದರಿಂದ ನಮಗೆ ಸಿಗುತ್ತೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಇದನ್ನು ನಾವು ಯೂಸ್ ಮಾಡ್ತಾಯಿಲ್ಲ. ಯಾವುದೋ ಹೋಟೆಲ್ಗೆ ಹೋದಾಗ ಅದೇನೋ ಅವರು ಸಕ್ಕರೆ ಕೊಡ್ತಾರೆ, ಮಿಕ್ಸ್ ಮಾಡಿಕೊಂಡು ತಿಂದ್ಬಿಟ್ಟು ಬರ್ತಾ ಹೊರ್ತು ಬೆಲ್ಲ ಅಂತೂ ಹಾಕಲ್ಲ. ಇದರಿಂದ ನೋಡಿ, ಇನ್ನೊಂದು ಈ ಬೆಲ್ಲದಲ್ಲಿ ರಿಚ್ ಇನ್ Fe ಇದೆ, ರಿಚ್ ಇನ್ ಕ್ಯಾಲ್ಸಿಯಮ್ ಇದೆ, ಪ್ರೋಟೀನ್ ಇದೆ. ಆದರೆ ಸಕ್ಕರೆಯಲ್ಲಿ ಎಂಥದ್ದಿಲ್ಲ, ಖಾಲಿ ರಾಸಾಯನಿಕ ಇದೆ. ಈ ಎರಡು ಮಿಶ್ರಣದಿಂದ ನಮಗೆ ಅನೇಕ ಅನೇಕ ಲಾಭಗಳಿದೆ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಇದನ್ನು ಸೇವನೆ ಮಾಡ್ತಾ ಬನ್ನಿ. ನಿಮಗೆ ಈ ರಕ್ತಹೀನತೆ ಇರಲಿ, ಶಕ್ತಿಹೀನತೆ ಇರಲಿ, ಇದು ಒಳ್ಳೆ ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾ ನಾವು ಯಾವತ್ತೂ ಕಟ್ಸ್ಕೋಬಾರ್ದು. ಇದು ಮೊಸರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾ ಇದೆ, ಆ ಬ್ಯಾಕ್ಟೀರಿಯಾ ನಾವು ಬೇಕೇ ಬೇಕು ನಮಗೆ.
ಮಲಬದ್ಧಕ್ಕೆ ಹೋಗುತ್ತೆ. ಹೇಳ್ತಾ ಇದ್ದರೆ ಲೀಸ್ಟು ಸಕ್ಕ ಜಾಸ್ತಿ ಇದೆ ಸ್ನೇಹಿತರೆ. ಆದ್ದರಿಂದ ಈ ಒಂದು ಮೊಸರು ಮತ್ತು ಬೆಲ್ಲವನ್ನು ಮಿಶ್ರಣ ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಟ ಪ್ರತಿಯೊಬ್ಬರು ಅವ್ರ ಮನೆಗೆ ಅವರ ವೈದ್ಯ ಆಗಲಿ. ನಮಸ್ಕಾರ.